ಸರ್, ಕೋರ್ಟ್ಗೆ ಏನಾದ್ರು ಹೋಗಿ ನೀವು ಪ್ರೊಟೆಸ್ಟ್ ಹೇಳಿದ್ರೆ ಏನಾಗುತ್ತೆ? ಯಾಕಂದ್ರೆ ಕೋರ್ಟ್ ಈಗಾಗಲೇ ಹೇಳಿದೆ, ಬೆಂಗಳೂರು ಯಾವ್ಯಾವ ಭಾಗದಲ್ಲಿ ಹೋರಾಟ ಮಾಡಬೇಕು, ಸಾರ್ವಜನಿಕ ಪ್ರದೇಶಗಳಲ್ಲಿ ಮಾಡಂಗಿಲ್ಲ, ಟ್ರಾಫಿಕ್ ಸಮಸ್ಯೆ ಮಾಡಂಗಿಲ್ಲ.
ಎಲ್ಲೂ ಬೆಂಗಳೂರಲ್ಲಿ ಇದುವರೆಗೂ ನಮಗೆ ಬೆಂಗಳೂರಿನ ಯಾವ ಮೂಲೆಯಲ್ಲೂ ಹೋರಾಟ ಮಾಡೋಕ್ಕೆ ಅನುಮತಿ ಕೊಡಲಿಲ್ಲ. ಕಳೆದ 2 ವರ್ಷದಲ್ಲಿ ಕೊಟ್ಟಿಲ್ಲ ಅವರು, ಯಾವ ಮೂಲೆಯಲ್ಲೂ ಕೊಟ್ಟಿಲ್ಲ ನಮ್ಗೆ ಹೋರಾಟ ಮಾಡೋಕ್ಕೆ.
ಅದು ಕೋರ್ಟ್ ತೀರ್ಪನ್ನ ತೋರಿಸ್ತಾ ಇದ್ರು.
ಹಾಂ, ಕೋರ್ಟ್ ಆದೇಶ ಕೋರ್ಟ್ ಆದೇಶ ಅಂತ ಕೊಡ್ತಾ ತೋರಿಸ್ತಾ ಇದ್ದಾರೆ. ಇವ್ರಿಗೆ ಹೆಂಗೆ ಕೊಡ್ತಾರೆ ಇವ್ರಿಗೆ?
ಅಲ್ಲ, ಅದಕ್ಕೆ ನೀವು ಕೋರ್ಟ್ಗೆ ಹೋಗಿ ಏನಾದ್ರು ರಿಟ್ ಅರ್ಜಿ ಹಾಕ್ತೀರಾ ಅಂತ ಕೇಳ್ತಾ ಇರೋದು.
ಅಲ್ಲ, ನಾವು ಹೋರಾಟನೂ ಮಾಡ್ತೀರಿ, ಕಾನೂನು ಪ್ರಕಾರ ಕಾನೂನು ಹೋರಾಟವನ್ನು ಮಾಡ್ತೀರಿ, ಕಾನೂನು ಹೋರಾಟನೂ ಮಾಡ್ತೀರಿ.
ಕಾನೂನು ಹೋರಾಟನೂ
ಬೀದಿಗಿಳಿದು ಅವರು ಹೇಗೆ ಯಾವ ರೂಟಲ್ಲಿ ಕೊಡ್ತಾರೋ ನಾವು ತಗೊಂಡು ನಾವು ಅಪ್ಲೈ ಮಾಡ್ತೀರಿ, ನಮಗೂ ಅದೇ ರೂಟಲ್ಲಿ ಕೊಡಿ ಅಂತ. ಅವ್ರು ಕೊಟ್ಮೇಲೆ ನಮಗೂ ಕೊಡಬೇಕು. ಕಾನೂನು ಎಲ್ಲರಿಗೂ ಒಂದೇ.
ಫಸ್ಟ್ ಪಾಯಿಂಟ್
ಇವತ್ತು ಸಭೆ ಮಾಡ ಸಿದ್ಧತೆ, ಪೂರ್ವ ಸಿದ್ಧತೆ ಸಭೆ ಮಾಡ್ತಿದ್ದಾರೆ DK.
DK Shivakumar.
Shivakumar ಪಾದಯಾತ್ರೆ ಪ್ರತಿಭಟನೆ.
Rahul Gandhi ಪ್ರತಿಭಟನೆಗೆ ಪೂರ್ವ ಸಿದ್ಧತಾ ಸಭೆ ನಡೆಸ್ತಾ ಇದ್ದಾರೆ DK Shivakumar.
ಈಗ ಒಂದು ಮೊನ್ನೆ RCB ಮ್ಯಾಚಲ್ಲಿ ಇವ್ರ ಯೋಗ್ಯತೆಗೆ, Congress ಅವರ ಯೋಗ್ಯತೆಗೆ ಪೂರ್ವ ಸಿದ್ಧತಾ ಸಭೆ ಮಾಡೋಕ್ಕೆ ಯೋಗ್ಯತೆ ಆಗಲಿಲ್ಲ. 11 ಜನ ಸತ್ತೋದ್ರು. ಪಬ್ಲಿಕ್ ಇಶ್ಯೂ ಆದರೆ ಇವ್ರಿಗೆ ಪೂರ್ವ ಸಭೆಯನ್ನು ಮಾಡೋಕ್ಕೆ ಆಗುತ್ತೆ, ಪಬ್ಲಿಕ್ ಇಶ್ಯೂಗೆ ಮಾಡೋಕ್ಕಾಗಲ್ಲ ಇವ್ರಿಗೆ. Congress ಪಾರ್ಟಿದಾದರೆ ಪೂರ್ವ ಸಿದ್ಧತೆ ಮಾಡ್ತಾರೆ. ಇದನ್ನೇ ಯಾಕೆ RCBಯಲ್ಲಿ ಮಾಡಲಿಲ್ಲ ನೀವು? ಪೂರ್ವ ಸಿದ್ಧತಾ ಸಭೆ ಯಾಕೆ ಮಾಡಲಿಲ್ಲ? ಅವಾಗ ಜನಗಳ ಹಿತ ಬೇಕಾಗಿರಲಿಲ್ವ ನಿಮಗೆ? ಈಗ ಮಾತ್ರ ನಿಮ್ಮ Rahul ಗಾಂಧಿನ ಮೆಚ್ಚಿಸೋಕ್ಕೋಸ್ಕರ ಪೂರ್ವ ಸಿದ್ಧತಾ ಸಭೆ ಮಾಡಿದ್ದೀರಾ? ಯಾವ ಕೋರ್ಟ್ ಆದೇಶದ ಪ್ರಕಾರ ನೀವು ಮೆರವಣಿಗೆ ಮಾಡ್ತೀರಾ ನೋಡೋಣ. ನಾವು ಅದಕ್ಕೆ ಪ್ರತಿತಂತ್ರವನ್ನು ರೂಪ ಮಾಡೇ ಮಾಡ್ತೀರಿ.
ಅಲ್ಲ ಸರ್, DCMನ ಹೊರಗಿಟ್ಟು, ಯಾಕಂದ್ರೆ DCM ಕೇವಲ DCM ಅಲ್ಲ, ಅವರು KPCC ಅಧ್ಯಕ್ಷರು ಕೂಡ ಹೌದು. ಅವರನ್ನು ಹೊರಗಿಟ್ಟು ಸಭೆಯನ್ನ ಮಾಡ್ತಿರೋದು ಅಂದ್ರೆ ಸುರ್ಜೇವಾಲ ಅವರು ಕೂಡ ಒಬ್ಬರೇ ನಡೆಸಿದ್ರು, ನಾನು ಕೂಡ ಒಬ್ಬನೇ ನಡೆಸಬೇಕು ಅನ್ನುವಂಥದ್ದು.
ನಾನು ನೋಡಿ, Congress ಈಗಾಗಲೇ ಅಕ್ಟೋಬರಲ್ಲಿ ಬೆಂಕಿ ಅಂಟ್ಕೊಳೋದು ಗ್ಯಾರಂಟಿ ನಿಜ. ಈಗಾಗಲೇ ಮಂತ್ರಿಗಳೆಲ್ಲ ಹೇಳಿದ್ದಾರೆ ಪ್ರಳಯ ಆಗುತ್ತೆ ಅಂತ. ಮೊನ್ನೆ ಸುರ್ಜೇವಾಲಾ ಬಂದು ಅವರು ಸಪ್ರೇಟ್ ಮೀಟಿಂಗು, ಈಗ ಸಿದ್ದರಾಮಯ್ಯನವರು ಅವರು ಸಪ್ರೇಟ್ ಮೀಟಿಂಗು, ಆಮೇಲೆ DK Shivakumar ಅವರು ಸಪ್ರೇಟ್ ಮೀಟಿಂಗು. ಅಂದರೆ ಈಗಲಿಂದನೇ DK ಶಿವಕುಮಾರ್ಗೆ ಬುದ್ಧಿ ಕಲಿಸ್ಬೇಕು.
DK ಶಿವಕುಮಾರ್ಗೆ ಸರಿದಾರಿಗೆ ತರಬೇಕು, ನನ್ನ ಅಧಿಕಾರದ ಪವರ್ ಏನು, ಮುಖ್ಯಮಂತ್ರಿ ಪವರ್ ಏನು ಅನ್ನೋದನ್ನು ತೋರಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯರವರು ಆಡ್ತಾ ಇರೋವಂಥ ನಾಟಕ ಇದು. ಇಷ್ಟು ದಿನ ಎಲ್ಲ ಸಭೆಗೂ DK Shivakumar ಅವರನ್ನು ಕರೆದಿದ್ದಾರೆ, ಎಲ್ಲ ಸಭೆಗೂ ಕರೆದಿದ್ದಾರೆ, ಎಲ್ಲ ಮೀಟಿಂಗೂ ಕರೆದಿದ್ದಾರೆ. ಈಗ MLAಗಳ ಮೀಟಿಂಗ್ಗೆ ಕರಿತಾ ಇಲ್ಲ. ಅಂದರೆ DK ಶಿವಕುಮಾರ್ನ ಹೊರಗಡೆ ಇರಬೇಕು ಅನ್ನೋದು, ಮತ್ತು ಅವ್ರಿಗೆ Congress ಪಾರ್ಟಿಯ MLAಗಳ ಬೆಂಬಲ ಇಲ್ಲ ಅಂತ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. Congress ಪಾರ್ಟಿಯ MLAಗಳ ಬೆಂಬಲ DK Shivakumar ಇಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಬೆಂಬಲ ಇಲ್ಲದೆ ಇರತಕ್ಕಂಥ DK ಶಿವಕುಮಾರ್ನ ಯಾಕೆ ಕರಿಬೇಕು ಅನ್ನೋ ಲಾಜಿಕ್ಕು DK ಇವ್ರದ್ದು ಸಿದ್ದರಾಮಯ್ಯದು ಕರೆಕ್ಟಾಗಿದೆ. ಬೆಂಬಲ ಇಲ್ಲದೆ ಇರೋವಂಥ DK ಶಿವಕುಮಾರ್ನ ಕರೆದು ಏನು ಉಪಯೋಗ? ಅದರಿಂದ ಅವ್ರನ್ನ ಹೊರಗಟ್ಟಿದ್ದಾರೆ ಅಂತ ನನಗನ್ಸ್ತೈತೆ.
ಬೆಂಗಳೂರವ್ರಿಗೆ ಪ್ರತ್ಯೇಕ ಸಭೆ ಮಾಡ್ತಾರೆ, ಬೆಂಗಳೂರು MLAಗಳು ಪ್ರತ್ಯೇಕ ಸಭೆ, ಬೆಂಗಳೂರು MLAಗಳು ಮಾತ್ರ ಪ್ರತ್ಯೇಕ ಸಭೆ ಅಂತ.
ಎಲ್ಲ ಕಡೆದು ಮಾಡ್ತಾ ಇದ್ದಾರೆ ಅವರು, ಮಾಡಲಿ. ಈಗ 2 ವರ್ಷದಿಂದ ಏನೂ ಅನುದಾನ ಕೊಟ್ಟಿಲ್ಲ, ಈಗೇನೋ ಒಂದು 50 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. 2 ವರ್ಷದಿಂದ ಏನು ಕೊಡದಿರ 50 ಕೋಟಿ ಕೊಟ್ಟರೆ ಯಾವ ಮೂಲೆಗೆ ಸಾಲ್ತೈತೆ ಅದು? ಅದರ ವಿರುದ್ಧನೂ ದಂಗೆ ಎದ್ದಿದ್ದಾರೆ ಈಗ Congress MLAಗಳ ದಂಗೆ ಎದ್ದಿದ್ದಾರೆ.
bjp ಪರಿಸ್ಥಿತಿ ಏನು ಸರ್? ಅವರೇನೋ ದಂಗೆ ಎದ್ದಿದ್ದಾರೆ. bjp ಮತ್ತು JDS ಪರಿಸ್ಥಿತಿ ಏನು? ಅವ್ರಿಗೆ 50 ಕೋಟಿನಾದ್ರೂ ಸಿಗುತ್ತಾ ಅಥವಾ ಅದ್ರಲ್ಲಿ ಅರ್ಧನಾದ್ರೂ ಸಿಗುತ್ತಾ?
ಇಲ್ಲ, ನಾವು ಹೋರಾಟ ಮಾಡ್ತೀರಿ. ನಾವು ನಮಗೆ ಇರೋ ಮಾಹಿತಿ ಪ್ರಕಾರ ನಮ್ಗೆ 25 ಕೋಟಿ ಏನೋ ಕೊಡ್ತಾರೆ ಅಂತ ಸುದ್ದಿ ಇದೆ. ನಮಗೂ 50 ಕೋಟಿ ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತೀರಿ. ವಿಧಾನಸಭೆ ನಡೀತಾ ಇದೆ, ವಿಧಾನಸಭೆಯಲ್ಲೂ ಕೂಡ ಹೋರಾಟವನ್ನು ಮಾಡ್ತೀವಿ ನಾವು.
ಸರ್, ಇನ್ನೊಂದು.
ಅಲ್ಲ ಸರ್, ಈಗ 50 ಕೋಟಿ ಅವರಿಗೆ ಘೋಷಣೆ ಅಷ್ಟೇ ಮಾಡಿದೆ, ಇನ್ನೂ ಕೂಡ ಆದೇಶ ಹೊರಡಿಸಿಲ್ಲ, ಇನ್ನೂ ಕೂಡ ಅದು ಇನ್ನೂ ಕೂಡ ಜೀವ ಆಗಿಲ್ಲ. ಆಡಳಿತ ಪಕ್ಷ ಶಾಸಕರಿಗೆ ಇನ್ನೂ ಜೀವ ಆಗಿಲ್ಲ ಅಂದ್ರೆ ನಿಮ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ ಬರುತ್ತೆ ಅದು?
ಇಲ್ಲ ಅಲ್ಲ, ಆಡಳಿತ ಪಕ್ಷದ ಎಲ್ಲ ಶಾಸಕರಿಗೂ ಕೊಡ್ತಾರೆ ಅನ್ನೋ ಇದು ಇಲ್ಲ. ಸಿದ್ದರಾಮಯ್ಯನವ್ರ ಬೆಂಬಲಿಗರು ಯಾರಿದ್ದಾರೋ ಅವ್ರಿಗೆ ಕೊಡ್ತಾರೆ ಅಷ್ಟೆ.